ಹಾಯ್ ಚಿನ್ನಿ,
ಹಾಯ್.
ಏನು ಮಾಡ್ತಿದ್ಯಾ?
ನೋಡಿಲ್ಲಿ ಹೆಂಗ್
ನೀನು ಕೊಯ್ದಾ? Thank you. ಏನದು ಫ್ರೆಂಡ್ಸ್, ಇವತ್ತು ಸಂಡೇ, ಇವಾಗಲೇ ಟೈಮ್ ಲೆವೆನ್ ಆಗಿದೆ.
ಇದೇಳಿ ಊರಲ್ಲಿ
ಈರುಳ್ಳಿ, ಆ ಪಕ್ಕದಲ್ಲಿರೋದು ಟೊಮೊಟೊ, ಅದು
ಇದು ಟೊಮೆಟೊ, ಅದು ಇದೇನಿದು ಕಾಯಿ.
ಕಾಯಿ. ಫ್ರೆಂಡ್ಸ್, ಇವಾಗ ನೀರು,
ಇದೇನಿದು ಇದು ಇದು
ಚಾಕು ಚಾಕು
ಇದು ಇದು
ಸಾಕು ಸಾಕು, ತಟ್ಟೆ ಅದು.
ಅಲ್ಲಿ
ಸುಮ್ಮನೆ ಇರ್ತೀನಿ.
ಅಲ್ಲಿ ಅಲ್ಲಿ
ಎಲ್ಲಿ ಸೈಕಲ್ಲು? ಹ್ಞೂ ಇವತ್ತು ಯಾವ ವಾರ? ಸಂಡೇ.
ಸಂಡೆ ಸಂಡೆ
ಸಂಡೇ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಆಗಿದೆ ಅನ್ಬೋದು. ರಾತ್ರಿನೇ ದೋಸೆ ಹಿಟ್ಟಿಗೆ ರುಬ್ಬಿಟ್ಟು ಮಲಗಿದ್ದೆ ತಿಂಡಿ ಮಾಡೋಕ್ಕೆ. ಸಂಡೇ ಸ್ಪೆಷಲ್ ಇವತ್ತು ನಮ್ಮ ಮನೇಲಿ ದೋಸೆ. ನೋಡಿ, ದೋಸೆ ಹಿಟ್ಟು ರುಬ್ಬಿದಾಗ ಇಲ್ಲಿಗಿತ್ತು, ಈಗ ಎಷ್ಟು ಚೆನ್ನಾಗಿ ಉಬ್ಬಿ ಡಬಲ್ ಆಗಿದೆ. ದೋಸೆ ಮಾಡಬೇಕು. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಇವತ್ತು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಅಲ್ಲ ತಿನ್ನಕ್ಕೆ
ಎದ್ದಿರೋದೇ ಲೇಟು, ಸಾಂಬಾರು ಮಾಡೋಣ ಅಂದ್ಕೊಂಡೆ ಡೈರೆಕ್ಟು.
ಅಲ್ಲ ಆರೋಗ್ಯದ ಮೂಲಂಗಿ
ಹಾಂ ಹಾಂ ನೋಡಿ, ಈಗ ಸಾಂಬಾರು ಮಾಡಬೇಕು. ಇವಾಗ ಪಲ್ಯ ಮಾಡೋಣ ಅಂತ ಆಲೂಗಡ್ಡೆ ಆಮೇಲೆ ಹೆಚ್ಚ್ತೀನಿ. ಈಗ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನನಗೆ ಎಣ್ಣೆ ಜಾಸ್ತಿ ಇರಬೇಕು ತಿಂಡಿಗೆ, ನಂಗೆ ಆವಾಗಲೇ ಒಂಥರ ಟೇಸ್ಟ್ ಅನ್ಸೋದು. ನಿಮ್ಗೆ ಹೆಂಗೆ ಕಮೆಂಟ್ ಮಾಡಿ, ಓಕೆ
ಇದೇನದು?
ಫ್ರೆಂಡ್ಸ್. ನೋಡಿ, ಇವಾಗ ಕರ್ಬೇವಿನ ಸೊಪ್ಪು ಇದ್ದರೆ ಕರ್ಬೇವಿನ ಸೊಪ್ಪು ಹಾಕಿ, ನಮ್ಮ ಮನೇಲಿಲ್ಲ. ಇಲ್ಲಿ ಸಾಸಿವೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾದಿದೆ, ಚಿಟಪಟ ಅಂತಿದೆ.
ತಿನ್ನಕ್ಕೆ.
ಫ್ರೆಂಡ್ಸ್, ಈರುಳ್ಳಿ ಗೋಲ್ಡನ್ ಕಲರ್ ಆಗಿದೆ. ನಾನು ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ದಪ್ಪ ದಪ್ಪ ನಾವು ನಾಲ್ಕು ಹೆಚ್ಚಿದ್ದೆ. ಪಲ್ಯಕ್ಕೆಲ್ಲ ಟೊಮೊಟೊ ಜಾಸ್ತಿ ಹಾಕ್ತೀನಿ ನಾನು, ಚೆನ್ನಾಗಿರುತ್ತೆ. ಇದು ಇದನ್ನ ಹುರ್ದು ಮಾಡ್ಬೋದು, ಅಂದರೆ ರುಬ್ಬಿ ಕೂಡ ಮಾಡ್ಬೋದು. ನಾನಿವತ್ತು ಹಾಗೆ ಮಾಡ್ತಾಯಿದ್ದೀನಿ, ಟೈಮ್ ಇಲ್ಲ ಅಂತ. ಫ್ರೆಂಡ್ಸ್, ಇವಾಗ ಟೊಮೊಟೊ ಎಣ್ಣೆಲಿ ಚೆನ್ನಾಗಿ ಬಿಡ್ಕೋಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡೋಣ. ಅಷ್ಟರೊಳಗೆ ನಾನು ನಿಮಗೆ ನಾನಿವತ್ತು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ನೀವು ಆಲೂಗಡ್ಡೆ ಅಂತಲ್ಲ, ಯಾವುದಾದ್ರೂ ಹಾಕ್ಬೋದು. ನಮ್ಮ ಪಾಪುಗೆ ಆಲೂಗಡ್ಡೆ ಇಷ್ಟ, ಸೊ ಹಾಗಾಗಿ ನಾನು ಆಲೂಗಡ್ಡೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಈಗ ಟೊಮೊಟೊಯಿಂದ ಎಣ್ಣೆ ಬಿಡ್ಕೋಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್, ಈಗ ಚೆನ್ನಾಗಿ ಫ್ರೈ ಆಗಿದೆ. ನಾನಿವಾಗ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬೇಕಿತ್ತು, ಕಡಿಮೆ ಆಗಿಬಿಟ್ಟಿದೆ. ಈಗ ಆಲೂಗಡ್ಡೆ ಆಯಿತು. ಇದು ಆಪ್ಷನಲ್ಲು, ಇದು ಆಪ್ಷನಲ್ಲು. ಕಾಯಿ ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನಂಗೆ ಇಷ್ಟ, ನನಗೆ ಎಲ್ಲದರಲ್ಲೂ ಸಾರಿಗೆ ಮತ್ತು ಪಲ್ಯಕ್ಕೆಲ್ಲ ಕಾಯಿ ಇರಲೇಬೇಕು, ಇಲ್ಲ ನಂಗೆ ತಿನ್ನೋಕ್ಕಾಗಲ್ಲ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಗೈಸ್, ಈಗ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಈಗೇನು ಮಾಡ್ತೀನಿ ಅಂದರೆ ಒಂದು ಲೋಟದಷ್ಟು ನೀರು ಹಾಕ್ತೀನಿ. ಚೆನ್ನಾಗಿ ಬೇಯಬೇಕಲ್ಲ ಅದು, ಸೊ ಹಾಗಾಗಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ನಂಗೆ ಅವಾಗವಾಗ ಪಾತ್ರೆಯಲ್ಲಿ ತೆಗ್ದು ಪ್ಲೇಟ್ ತೆಗ್ದು ತೆಗ್ದು ಹಿಂಗೆ ತಿರ್ವಕ್ಕಾಗಲ್ಲ. ಹಿಂಗೆಲ್ಲ ಆದಮೇಲೆ ಮುಚ್ಚಳ ಮುಚ್ಚಿ ಒಂದು ಮೂರು ವಿಷಲ್ ಬೇ ಕೂಗ್ಸಿದ್ರೆ ಅದೇ ಬೆಂದಿರುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಫ್ರೆಂಡ್ಸ್ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನನಗೆ ಸಣ್ಣ ಉಪ್ಪು ಹಾಕಿದ್ರೆ ಅಷ್ಟು ಟೇಸ್ಟ್ ಅನ್ಸಲ್ಲ, ಸೊ ದಪ್ಪ ಉಪ್ಪೇ ನಾನು ಹಾಕೋದು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಮೂರು ವಿಷಲ್ ಊದ್ಸಿದ್ರೆ ಅಷ್ಟೇ ಸಾಕು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಗ್ಯಾಸ್ ಹಾಕಿ ಇಟ್ಟೀನಿ. ಇಲ್ಲಿ ನಮ್ಮ ಬೇಬಿ ವೆಯ್ಟಿಂಗು. ಹೊಟ್ಟೆ ಹಸಿತೈತ ಮಗನೇ?
ಅದು ಅಲ್ಲಿಗೆ ಪಾಪ.
ಹ್ಞೂ, ಈಗ ಹಾಸಿಗೆ ತೆಗ್ದಿಲ್ಲ ಇನ್ನು, ಇವತ್ತು ಲೇಟಾಗಿ ಎದ್ದಿದ್ದು. ಈಗಂತೂ ಸಖತ್ ಸೆಕೆ. ಹಾಸಿಗೆ ಎಲ್ಲ ತೆಗ್ದು ನೋಡಿ, ಸ್ಲೇಟು ಬಳಪ ಪಕ್ಕದಲ್ಲೇ ಇರ್ಬೇಕು ಅವಳಿಗೆ. ಇಲ್ಲಿ ಕಿಟಕಿ ಇದೆ ನೋಡಿ, ವೆದರ್ ಹೆಂಗಿದೆ, ಸಖತ್ ಬಿಸಿಲು. ಯಪ್ಪ ಟೆನ್ಗೆ ಸಖತ್ ಬಿಸಿಲು. ಹಾಸಿಗೆ ಎಲ್ಲ ತೆಗ್ದು ಕಸ ಗುಡಿಸಿ ಆಮೇಲೆ ದೋಸೆ ಹೊಯ್ಕೊಂಡು ತಿನ್ನೋದು ಅಲ್ಲ ಬಂಗಾರಿ?
ಹ್ಮ್ ಚೆನ್ನಾಗಿ ಬಿಸಿ.
ಓಕೆ, ನಾನು ಇವಾಗ ಟೈಮ್ ಅರ್ಧ ಗಂಟೆ ಆಗಿದೆ, ಹನ್ನೊಂದುವರೆ. ಸೊ ನೋಡಿ, ಮನೆಯೆಲ್ಲ ನೀಟಾಗಿ ಗುಡ್ಸಾಗಿದೆ. ನಮ್ಮ ಚಿನ್ನು ಮರಿಗೆ ಹೊಟ್ಟೆ ಹಸಿತೈತೆ, ಹೊಟ್ಟೆ ಹಸಿತೈತಾ ನೋಡಿ. ಹಾಸಿಗೆ ಎಲ್ಲ ತೆಗ್ದು ಎಲ್ಲ ನೀಟಾಗಿ ಇಟ್ಟಾಗಿದ್ದೆ. ಬಿಸಿಲು ಸಖತ್ತು. ಫ್ರೆಂಡ್ಸ್, ಈಗ ಬನ್ನಿ.
ತಿನ್ಬೇಕು.
ಅಲ್ಲಿ ಇನ್ನೂ ಪಲ್ಯ ಆಗ್ತಾನೇ ಇದೆ. ಈಗ ಎಲ್ಲ ಕ್ಲೀನ್ ಆಗಿದೆ. ಬನ್ನಿ ಇವಾಗ ದೋಸೆ ಮಾಡೋಣ. ದೋಸೆ ಮಾಡೋಕ್ಕಿಟ್ಟು ಮುಖ ತೊಳ್ಕೊಂಬರ್ತೀನಿ. ಏನು ಮೇಡಮ್, ಏನ್ರಿ? ಗಾಯ್ಸ್, ಹಂಚಿಟ್ಟಿದ್ದೀನಿ ಕಾಯೋಕ್ಕೆ. ಇವಾಗ ಇದನ್ನು ನೀಟಾಗಿ ಅಲ್ಲಾಡಿಸ್ಬೇಕು. ಸ್ವಲ್ಪ ಗಟ್ಟಿನೇ ಆಗಿಬಿಟ್ಟಿದೆ. ನೀಟಾಗಿ ಇದನ್ನು ರೆಡಿ ಮಾಡ್ಕೊಂಡು ನಾನು ನಿಮಗೆ ಸಿಗ್ತೀನಿ. ಓಕೆ,
ತಿನ್ನಕ್ಕೆ ಬಿಡಲ್ಲ ಅಲ್ಲಿ.
ಯಾರಿಗೆ ಫ್ರೆಂಡ್ಸ್, ಈಗ ದೋಸೆ ಹಾಕಿದ್ದೀನಿ, ಮೇಲೆ ಎಣ್ಣೆ ಹಚ್ಚಿದ್ದೀನಿ.
ನಂಗೆ.
ಸ್ವಲ್ಪ ದಾ ಹಿಂಗೆ ಮುಚ್ಚಿದ್ರೆ ಬೇಗ ಆಗುತ್ತೆ ಅಂತ. ನಮ್ಮ ಬೇಬಿ ವೆಯ್ಟಿಂಗ್ ತಿನ್ನೋಕ್ಕೆ ಅಲ್ಲ. ಇದಾದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಅವಳಿಗೆ ಹೊಟ್ಟೆ ಹಸಿದಿದೆ, ಮುಖ ತೊಳೆಯೋಕೆ ಹೋದವಳು ವಾಪಸ್ ಬಂದೆ. ಅವಳಿಗೆ ಒಂಚೂರು ಪಲ್ಯ ಹಾಕಿದ್ದೀನಿ. ಇದು ಎತ್ತ ಚುಂಚ್ಕ ಎಲ್ಲ ಹಾಕ್ಬಿಟ್ಟವಳೆ ಗೈಸ್ ಇವಳು. ಅದಕ್ಕೆ ನಾನಿಲ್ಲಿ ಚಾಕು ತಗೊಂಡಿದ್ದೀನಿ. ನಂಗೆ ಕಮ್ಮಿನೇ ಕಟ್ಟೋಗಿದೆ ಗ್ಯಾಸು ಅಲ್ಲಿ,
ಆಯ್ತಲ್ಲ, ಆಯ್ತದ ತಲೆ.
ಅದಕ್ಕೆ ಅದು ಕಲರ್ ಬಂದಿಲ್ಲ. ಹಾಂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಏನೂ ಹಾಕಿಲ್ಲ, ಉದ್ದಿನಬೇಳೆ ಕಡಲೆಬೇಳೆ ಏನೂ ಹಾಕಿಲ್ಲ, ಬರೀ ಅಕ್ಕಿ ಅನ್ನ ಎರಡು ಮಿಕ್ಸ್ ಮಾಡಿ ಮಾಡಿರೋದು ಇದು. ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ, ತೋರಿಸ್ತೀನಿ ನಿಮಗೆ. ಹಾಂ,
ಹಾಕು.
ಅವಳಿಗೆ ಹೊಟ್ಟೆ ಹಸಿತೈತೆ. ನಾನು ಮುಖ ತೊಳೆಯೋಕೆ ಹೋದವಳಿಗೆ ವಾಪಸ್ ಕರ್ಕೊಂಬಂದಿರೋದವಳು, ಇನ್ನೂ ತೊಳೆದಿಲ್ಲ ಮುಖ. ಈಗ ಇನ್ನೊಂದು ಹಾಕಿದ್ದೀನಿ. ಈಗ ನಮ್ಮ ಪುಟಾಣಿಗೆ ತೊಗೊಂಡೋಗಿ ಕೊಡ್ತೀನಿ. ನೋಡಿ ಈ ರೀತಿ ಆಗಿದೆ. ಬಾ ಚಿನ್ನಿ, ಕುತ್ಕೊಂತೀನಿ. ಎಲ್ಲಿ ರೂಮಲ್ಲಿ ಬಾ, ಎಲ್ಲಿ ಕುತ್ಕೊಂತೀನಿ? ನಾನು ಮುಖ ತಗೊಂಬರ್ತೀನಿ ಚಿನ್ನಿ. ಮುಖ ತಿಂದೇಳೆ ಹೆಂಗೈತಿ? ಹೊಟ್ಟೆ ಹಸ್ಬಿಟ್ಟೈತಿ ಇವತ್ತು. ಅವಳು ಎದ್ದಿದ್ದು ಅವಳೇ ಲೇಟು. ಹೆಂಗೈತೆ? ಸೂಪರಾ? Thanks ಹೇಳು. Thank ಮಮ್ಮ ಅನ್ಬೇಕು. Thanks ಮಮ್ಮ. ಮುಖನೇ ತೊಳ್ದಿಲ್ಲ ಮಂಗರಿ, ಹಂಗೆ ತಿಂದಿದ್ಯಾ? ಫ್ರೆಂಡ್ಸ್, ಇವತ್ತು ನಮ್ಮ ಇಲ್ಲಿ ಮೋಟ್ರ್ ಕೆಟ್ಟೋಗ್ಬಿಟ್ಟಿದ್ದೆ, ವಾಟರ್ ಪ್ರಾಬ್ಲಮ್ಮು. ಸೊ ಇವತ್ತು ಸ್ನಾನ ಮಾಡಿಸ್ಬೇಕಿತ್ತು ನಮ್ಮ ಚಿನ್ನಿಗೆ. ಸ್ನಾನ ಕೂಡ ಮಾಡ್ಸೋಕ್ಕಲ್ಲ. ಅವಳಿಗೆ ಫೇವ್ರೆಟ್ ಪಲ್ಯ ಆಲೂಗಡ್ಡೆ. ಬೇರೆ ಥರ ಕೂಡ ಮಾಡ್ಬೋದು ಆ ಥರ. ಏ ಬಿಡ್ ಬಿಡಪ್ಪ ಬಿಡಪ್ಪ ಬಿಡಪ್ಪ, ನೆಲದಲ್ಲಿರೋ ತಿನ್ಬೇಡ ಬಿಡ್ಚಿನ್ನಿ. ಹ್ಞೂ ತಿನ್ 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 ತಿನ್. ಅವಳಿಗೆ ಸಿಟ್ಟು. ತಡಿಪ್ಪ, ಕೈಯಲ್ಲಿ ತಗ. ಸ್ಟೈಲ್ ಮಾಡೋಕ್ಕೋದ್ರೆ ಹಂಗೆ ಆಗೋದು. ಚೆನ್ನಾಯ್ತಾ? ಮುಖ ತೊಳ್ಕೊಬರ್ತೀನಿ. ಮಾಡಿ ಇನ್ನೊಂದು ಹಾಕಿದ್ದೀನಿ, ಅದು ನೀಟಾಗಿ ಬೈಯೋಷ್ಟ್ರಲ್ಲಿ ಮುಖ ತೊಳ್ಕೊಂಬರ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ಮುಖ ತೊಳ್ಕೊಂಡು ಬಂದಿದ್ದೀನಿ. ಆ ದೋಸೆ ಸೀದೋಯ್ತೇನೋ ಗೊತ್ತಿಲ್ಲ, ಕದ ಹಾಕ್ತೀನಿ.
ಯಾ ಫೇಸ್ ವಾಶ್ ಖಾಲಿ ಆಗಿಬಿಟ್ಟಿದೆ, ಸೊ ಬುಕ್ ಮಾಡಬೇಕು. ದೋಸೆ ಕತೆ ಏನಾಗಿದೆ ತೋರಿಸ್ ನೋಡಿ ತೋರಿಸ್ತೀನಿ ಬನ್ನಿ. ಈಗ ತಿನ್ಬೇಕು, ನನಗೂ ಹೊಟ್ಟೆ ಹಸಿತಾ ಇದೆ. ಗೊತ್ತಿಲ್ಲ, ಆಲ್ಮೋಸ್ಟ್ ಇದು ಹಾಕಿ ಟೆನ್ ಮಿನಿಟ್ಸ್ ಆಯಿತು. ಇನ್ನೊಂದು ಹೆಂಗೆ ಗೊತ್ತಾ, ನನಗೆ ಈ ಥರ ಆದಿ ತುಂಬ ಇಷ್ಟ ಆಗುತ್ತೆ ದೋಸೆ. ಲೈಕ್ ಈ ರೀತಿ ಸಿ ಸ್ವಲ್ಪ ಮಟ್ಟಿಗೆ ಸೀದಿರಬೇಕು, ಆ ಥರ ತುಂಬ ಇಷ್ಟ ಆಗುತ್ತೆ ನನಗೆ. ನಾನು ಹೆಂಗಂದರೆ ಎಣ್ಣೆಗೆ ಹಂಚಿಗೆ ಫಸ್ಟು ಎಣ್ಣೆ ಹಾಕಲ್ಲ, ಸ್ವಲ್ಪ ನೀರು ಹಾಕ್ತೀನಿ. ಆಮೇಲೆ ಹಿಟ್ಟಿರತ್ತಲ್ಲ, ಹಿಟ್ಟು ಹಾಕ್ತೀನಿ. ಫಸ್ಟೇ ನಾನು ಎಣ್ಣೆ ಹಾಕಲ್ಲ ನೋಡಿ. ನಾನೇನದು ನಾ ನೀರು ಹಾಕೋಕ್ಕೆ ಹೋಗಲಿಲ್ಲ, ಇಷ್ಟೇ ಇರಲಿ ಅಂದ್ಕೊಂಡು ಸುಮ್ಮನೆ ಆದೆ. ಈಗ ಸ್ವಲ್ಪ ಎಣ್ಣೆ ಬೇಕೇ ಬೇಕು ನನಗೆ ದೋಸೆಗೆ. ಎಣ್ಣೆ ಇದ್ರೇ ಚೆಂದ. ಎಣ್ಣೆ ಜಾಸ್ತಿ ಹಾಕ್ತೀನಿ. ಈಗ ಇದು ಬೇಯಲಿ, ಅಷ್ಟೊತ್ತಿಗೆ ನಾನು ಸಿಗ್ತೀನಿ. ಏನಂದರೆ ಫುಲ್ಲು ಲೋ ಫ್ಲೇಮೇ ಕೊಟ್ಟಿದ್ದೀನಿ, ಚೆನ್ನಾಗಿ ಬೇಯಲಿ ಅಂತ. ನನಗೆ ದೋಸೆ ಬಿಸಿ ಬಿಸಿ ತಿನ್ನೋಕೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೆಯವ್ರು ಇಲ್ಲಿ ಏನೂ ತಿಂದಿಲ್ಲ. ಬನ್ನಿ ತಿನ್ನೋಣ ಗೈಸ್, ಬನ್ನಿ ನೀವು ತಿನ್ನೋಣ. ನಿಂದದು ನಿಂದದು ಚೆನ್ನಾಯ್ತಾ ಚಿನ್ನಿ? ಹೇಗಿದೆ ಅಂತ ಹೇಳ್ತೀನಿ ಪಲ್ಯ. ಹ್ಞೂ ಸೂಪರ್ ಫ್ರೆಂಡ್ಸ್, ಸಖತ್ತಾಗಿದೆ, ಟ್ರೈ ಮಾಡಿ. ಓಕೆ, ದೋಸೆ ರೆಸಿಪಿ ಬೇಕು ಅಂದರೆ ಕೇಳಿ, ನೆಕ್ಸ್ಟ್ ಹೇಗೆ ಮಾಡೋದು ಅಂತ ಹೇಳ್ತೀನಿ.